ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಚುನಾವಣೆ ಪೂರ್ವದಲ್ಲಿಯೂ ಸಹ ಸುಳ್ಳನ್ನ ಹೇಳ್ತಾ ಬಂದಿದ್ದು, ಚುನಾವಣೆಯಲ್ಲಿ ಗೆದ್ದ ನಂತರವೂ ಸಹ ಎಲ್ಲ ಕಾಮಗಾರಿಯ ಹಣ ಮಂಜೂರಾತಿ ತಾವೇ ಮಾಡಿಸಿದ್ದು ಎಂದು ಸಾರ್ವಜನಿಕವಾಗಿ ವೇದಿಕೆ ಮೇಲೆ ಸುಳ್ಳು ಹೇಳುತ್ತಿದ್ದಾರೆ ಎಂದು ಮಾಜಿ ಸಚಿವ ಹರತಾಳು ಹಾಲಪ್ಪ ದೂರಿದ್ದಾರೆ. ಸಾಗರದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತಾಡಿದ ಅವರು, ಸುಳ್ಳು ಹೇಳೋದು ಮಾನ್ಯ ಶಾಸಕರ ಹಾಗೂ ಅವರ ಹಿಂಬಾಲಕರಿಗೆ ಅಭ್ಯಾಸವಾಗಿ ಬಿಟ್ಟಿದೆ ಎಂದರು.
ಸುಳ್ಳು ಹೇಳ್ತಾರೆ.
ಈಗ ನಡೀತಾ ಇರುವ ಕೆಳದಿ ರಸ್ತೆ, ಹೊಸನಗರ ರಸ್ತೆ, ಹೈವೇ ಕಾಮಗಾರಿ ಎಲ್ಲವೂ ತಮ್ಮ ಅವಧಿಯಲ್ಲಿ ಮಂಜೂರಾತಿ ಆಗಿರುತ್ತವೆ ಎಂದು ಅವರು ಹೇಳಿದರು.
ಇರ್ಲಿ, ಒಂದೊಂದೇ ಹೇಳ್ತೀನಿ ಮುಂದೆ. ಏನು ಸುಳ್ಳು ಹೇಳೋದು ಅಂತ ಹೇಳಿದ್ದಾರೆ. ಇಪ್ಪತ್ತೆಂಟು ಕೋಟಿ ಮಾರ್ಕೆಟ್ ರಸ್ತೆಗೆ ದುಡ್ಡು ತಂದಿದ್ದೀನಲ್ಲ ಅಂತ ಎಲ್ಲಿದೆ? ಸರ್ಕಾರ ಆದೇಶ ಕೊಡಿ. ಒಂದು ಹಣ ಮಂಜೂರು ಆಗ್ಬೇಕಾದ್ರೆ ಪ್ರಪೋಸಲ್ ಹೋಗ್ಬೇಕು, ಶಾಸಕರಿಂದ, ಮಂತ್ರಿಯಿಂದ ಅಥವಾ ಸರ್ಕಾರದಿಂದನೇ ಬರುತ್ತೆ. ಅಪೆಂಡಿಕ್ಸ್ ಇ ಇರ್ಲಿ ಅಥವಾ ಇನ್ಯಾವುದೋ ಯೋಜನೆ ಬರುತ್ತೆ, ಅದ್ರಲ್ಲೂ ಬಂದಿದ್ಯಾ? ಅದು ಬಂದ್ಮೇಲೆ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಯ್ತಾ? ಅದಾದ್ಮೇಲೆ ಟೆಕ್ನಿಕಲ್ ಅಪ್ರೂವಲ್ ಆಯ್ತಾ? ಅದಾದ್ಮೇಲೆ ಟೆಂಡರ್ ಕರೆದ್ರ? ಟೆಂಡರ್ ಯಾರ್ಯಾರು ಹಾಕಿದ್ರು? ಹಣಕಾಸು ರಿಲೀಸ್ ಆಗ್ಬೇಕಾದ್ರೂ ಒಂದಿಷ್ಟು ಪ್ರೊಸೀಜರ್ಸ್ ಇದೆ, ಹತ್ತಾರು ಪ್ರೊಸೀಜರ್ಸ್ ನಮ್ಮ ಸರ್ಕಾರ ಅದು ಇರ್ಬೇಕು, ಇರ್ಬೇಕು. ಅದೇನಾದ್ರು ಆಗಿದ್ದನ್ನು ಕೊಡಿ ಅಂತ ನಾನು ವಿನಂತಿ ಮಾಡ್ತೇನೆ. ಇಪ್ಪತ್ತೆಂಟು ಕೋಟಿ ಯಾವಾಗ ಬಂದಿತ್ತು? ನಾನಿದ್ದಾಗ ಬಂದಿತ್ತು. ಅದರಲ್ಲಿ ಹತ್ತೊಂಬತ್ತು ಚಿಲ್ಲರೆ ಕೋಟಿ ಆ ಫಲ ಇವ್ರಿಗೆ ಯಾರು ನಮ್ಗೆ ಜಾಗ ಕೊಟ್ಟಿದ್ದಾರೆ, ಲ್ಯಾಂಡ್ ಅಕ್ವಿಷನ್ ಮಾಡಿದೀವಿ, ಅವರೇ ಸ್ವಇಚ್ಛೆಯಿಂದ ಕೊಟ್ಟಿದ್ದಾರೆ. ಅದಕ್ಕೊಂದು ಸುಳ್ಳು ಸುಳ್ಳು ಯಾವ ಅವ್ರು ಸುಳ್ಳು ಹೇಳೋದಕ್ಕೆ ಚುನಾವಣೆಗೂ ಸುಳ್ಳು ಹೇಳಿದ್ರು, ಗೆದ್ದ ಮೇಲೆ ಸುಳ್ಳು ಯಾಕೆ ಹೇಳ್ತಾರೆ? ಆ, ಇಲ್ಲ ದಬಾವಣೆ ಮಾಡಿದ್ರು, ಯಾರಿಗೂ ದಬಾವಣೆ ಮಾಡಿಲ್ಲ, ಸ್ವಇಚ್ಛೆಯಿಂದ ಕೊಟ್ಟಿದ್ದಾರೆ, ಯಾವುದು ಅಕ್ವಿಷನ್ ಮಾಡಲಿಲ್ಲ. ರೈತ ಅವ್ರ ಜೊತೆಗೆ ಆ ಸೈಟ್ನವ್ರ ಜೊತೆಗೆ ಮಾತಾಡಿ ನೆಗೋಸಿಯೇಷನ್ ಮಾಡಿ ಹತ್ತೊಂಬತ್ತು ಚಿಲ್ಲರೆ ಕೋಟಿ ಖರ್ಚಾಗಿದೆ. ರೈತರಿಗೆ ಕೊಡಿ, ಒಂದು ರೂಪಾಯಿ ಭ್ರಷ್ಟಾಚಾರ ಲಂಚ ಅಂತ ಕೊಟ್ಟಿದ್ದಾರೆ. ಈಗ ಉಳಿದಿರೋದು ಒಂಬತ್ತು ಚಿಲ್ಲರೆ ಹತ್ತು ಕೋಟಿ ಇದೆ. ಇಪ್ಪತ್ತೆಂಟು ಕೋಟಿ ಬಂದಿದ್ದು ಮೂರು ವರ್ಷದ ಹಿಂದೆ. ಈಗ ಎಲ್ಲಿ ಬಂದಿದೆ? ಈ ಮೂರು ತಿಂಗಳ ಹಿಂದೆ ಯಾವಾಗ ಬಂದಿದೆ? ಎಲ್ಲಿ ಬಂದಿದೆ? ಎಷ್ಟು ಸುಳ್ಳು ಹೇಳೋದು ಹೇಳೋದು ಅದಕ್ಕೊಂದು ಆ ಜನರ ಮುಂದೆ ಇಡಬೇಕು. ಅವ್ರು ಯಾವ ಆದೇಶ ಸಂಖ್ಯೆ ಒಂದು ಇಮಿಡಿಯೇಟ್ ಕೊಡ್ಬೇಕು ಅಂತ ನಾನು ಒತ್ತಾಯ ಮಾಡ್ತೇನೆ. ಈ ಹಸಿ ಹಸಿ ಸುಳ್ಳು ಹೇಳೋದನ್ನು ಬಿಡಿ, ಬಂದಿದ್ದು ಹೇಳಿ. ಇನ್ನೂ ಅವಕಾಶ ಇದೆ, ಇನ್ನೂ ಮೂರು ವರ್ಷ ಇದೆ, ಹೋಗಿ ಓಡಾಡಿ ತನ್ನಿ. ಆಯಾ ಮಂತ್ರಿಯೋ ಆಯಾ ಸರ್ಕಾರಕ್ಕೆ ಹೋಗಿ ದುಡ್ಡು ತಗೋ ಬನ್ನಿ. ಅದಿಲ್ಲದೆ ತನ್ನ ದುಡ್ಡನ್ನೇ ಹೇಳೋದು. ಅವ್ರು ಉದ್ಘಾಟನೆ ಮಾಡೋದು ಸರಿ, ಅವರೇ ಮಾಡ್ಬೇಕು. ಗುದ್ಲಿ ಪೂಜೆ ಮಾಡೋದು ಸರಿ, ಗುದ್ಲಿಗಂತೂ ಅವರೇ ಹೆಸರುವಾಸಿ ಬಿಡಿ, ಗುದ್ಲಿ ಪೂಜೆ ಮಾಡೋದಕ್ಕೆ ಹೆಸರುವಾಸಿ ಅವ್ರು. ಆದ್ರೆ ಅದನ್ನ ಮಾಡ್ಲಿ, ನಮ್ಗೆ ಅಭ್ಯಂತರ ಇಲ್ಲ. ಯಾವಾಗ ದುಡ್ಡು ನಾ ತಂದಿದೆ, ಎಲ್ಲಿ ತಂದಿದ್ದಾರೆ, ಯಾವ ಹಣ ಬಂದಿದೆ? ಯಾವ್ದೋ ಮೂರ್ನಾಲ್ಕು ಕೋಟಿ ದುಡ್ಡು ಬಂದಿದೆ. ಯಾವುದಕ್ಕೆ? ಈ ದೇವಸ್ಥಾನದ ಮುಜರಾಯಿ ಮತ್ತೆಲ್ಲ ಸೇರಿ ಅದನ್ನ ಎರಡೆರಡು ಲಕ್ಷ, ಒಂದೊಂದು ಲಕ್ಷ, ಐದು ಲಕ್ಷ ಹಂಚಿದ್ದಾರೆ. ಅದು ಬಿಟ್ರೆ ಯಾವ ಹಣನೂ ಬಂದಿಲ್ಲ. ಹೀಗೆ ಸುಳ್ಳು ಹೇಳೋದು, ಇಪ್ಪತ್ತೆಂಟು ಕೋಟಿ ಬಂದಿದೆ ಅಂತ ಸಾಗರ ಜನರು ಸುಳ್ಳು ಹೇಳ್ತಾರೆ. ಯಾವ ಹಣನೂ ಬಂದಿಲ್ಲ. ಬಂದಿರೋದು ಇನ್ನು ಮೂರು ವರ್ಷದಿಂದ. ಅದು ಎ ಸಿ ಅಕೌಂಟ್ ದುಡ್ಡು ಹಾಕಿದ್ದೀವಿ, ಬರೀ ಎಲ್ಲ. ಇವ್ರು ಎಲ್ಲಿ ಹಾಕ್ಯಾರ? ಇಪ್ಪತ್ತೆಂಟು ಕೋಟಿ ಎಲ್ಲಿ ಹಾಕ್ಯಾರ? ಎಲ್ಲಿ ಮಂಜೂರಾಗಿದೆ ಹೇಳಿ? ಹೀಗೆ ಸುಳ್ಳು ಹೇಳೋದನ್ನು ಬಿಡಬೇಕು ಅಂತ ನಾನು ಸುಳ್ಳು ಹೇಳ್ತಾರೆ. ಇರ್ಲಿ, ಒಂದೊಂದೇ ಹೇಳ್ತೀನಿ ಮುಂದೆ.